ಹಾಯ್ ಹಲೋ ಗೆಳೆಯರೇ, welcome to our channel. ಇವತ್ತು ನಾವು ಪ್ರಪಂಚದ ಪ್ರಮುಖ ಜಲಸಂಧಿಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಇದೇ ರೀತಿಯ ವಿಡಿಯೋಗಳಲ್ಲಿ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನನ್ನು ಒತ್ತಿ. ಬನ್ನಿ ವಿಡಿಯೋ ಶುರು ಮಾಡೋಣ.
Audio Jungle.
ಮೊದಲನೇದಾಗಿ ಪಾಕ್ ಜಲಸಂಧಿ. ಪಾಕ್ ಜಲಸಂಧಿಯು ಬಂಗಾಳ ಕೊಲ್ಲಿ ಮತ್ತು ಮನ್ನಾರ್ ಖಾರಿಗಳ ನಡುವೆ ಇರುವಂತಹ ಕೊಲ್ ಜಲಸಂಧಿಯಾಗಿದೆ. ಇದು ಬಂಗಾಳ ಕೊಲ್ಲಿ ಮತ್ತು ಮನ್ನಾರ್ ಖಾರಿಯನ್ನು ಬೇರ್ಪಡಿಸುತ್ತದೆ. ಇದು ಭಾರತ ಮತ್ತು ಶ್ರೀಲಂಕಾದ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ಜಿಬ್ರಾಲ್ಟರ್ ಜಲಸಂಧಿ. ಜಿಬ್ರಾಲ್ಟರ್ ಜಲಸಂಧಿಯು ಸ್ಪೇನ್ ಮತ್ತು ಮೊರಾಕೊ ದೇಶಗಳ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ಇದು ಮೆಡಿಟೇರಿಯನ್ ಸಮುದ್ರ ಮತ್ತು ಅಟ್ಲಾಂಟಿಕ್ ಸಾಗರಗಳನ್ನು ಬೇರ್ಪಡಿಸುವಂತಹ ಜಲಸಂಧಿಯಾಗಿದೆ. ಮಲಾಕಾ ಜಲಸಂಧಿ. ಮಲಕಾ ಜಲಸಂಧಿಯು ಅಂಡಮಾನ್ ಮತ್ತು ಜಾವಾ ಸಮುದ್ರಗಳ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ಡೋವರ್ ಜಲಸಂಧಿ. ಡೋವರ್ ಜಲಸಂಧಿಯು ಬ್ರಿಟನ್ ಮತ್ತು ಫ್ರಾನ್ಸ್ ದೇಶಗಳ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ಇದು ಬ್ರಿಟನ್ ಮತ್ತು ಫ್ರಾನ್ಸ್ಗಳ ನಡುವೆ ಕಂಡುಬರುತ್ತದೆ. ಬೇರಿಂಗ್ಟನ್ ಜಲಸಂಧಿ. ಬೇರಿಂಗ್ಟನ್ ಜಲಸಂಧಿಯು ಆರ್ಕ್ಟಿಕ್ ಸಾಗರ ಮತ್ತು ಪೆಸಿಫಿಕ್ ಸಾಗರಗಳನ್ನು ಬೇರ್ಪಡಿಸುತ್ತದೆ. ಇದು ರಷ್ಯಾ ಮತ್ತು ಯು ಎಸ್ ಎ ದೇಶಗಳ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ಕೊರಿಯಾ ಜಲಸಂಧಿ. ಕೊರಿಯಾ ಜಲಸಂಧಿಯು ಕೊರಿಯಾ ಮತ್ತು ಜಪಾನ್ ದೇಶಗಳ ನಡುವೆ ಕಂಡುಬರುತ್ತದೆ. ಇದು ಜಪಾನ್ ಸಮುದ್ರ ಮತ್ತು ಹಳದಿ ಸಮುದ್ರಗಳನ್ನು ಬೇರ್ಪಡಿಸುವಂತಹ ಜಲಸಂಧಿಯಾಗಿದೆ. ಮ್ಯಾಗಲನ್ ಜಲಸಂಧಿ. ಮ್ಯಾಗಲನ್ ಜಲಸಂಧಿಯು ಅಟ್ಲಾಂಟಿಕ್ ಸಾಗರ ಮತ್ತು ಪೆಸಿಫಿಕ್ ಸಾಗರಗಳನ್ನು ಬೇರ್ಪಡಿಸುವ ಜಲಸಂಧಿಯಾಗಿದೆ. ಇದು ಅರ್ಜೆಂಟೈನಾ ದೇಶಗಳ ನಡುವೆ ಕಂಡುಬರುತ್ತದೆ. ಜೋಹೋರ್ ಜಲಸಂಧಿ. ಜೋಹೋರ್ ಜಲಸಂಧಿಯು ಮಲೇಷ್ಯಾ ಮತ್ತು ಸಿಂಗಾಪುರ ದೇಶಗಳ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ಫ್ಲೋರಿಡಾ ಜಲಸಂಧಿ. ಫ್ಲಾರಿಡಾ ಜಲಸಂಧಿಯು ಫ್ಲಾರಿಡಾ ಮತ್ತು ಕ್ಯೂಬಾ ದೇಶಗಳ ನಡುವೆ ಕಂಡುಬರುತ್ತದೆ.
ಡೇವಿಸ್ ಜಲಸಂಧಿ. ಡೇವಿಸ್ ಜಲಸಂಧಿಯು ಗ್ರೀನ್ಲ್ಯಾಂಡ್ ಮತ್ತು ಬ್ಯಾಫಿನ್ ದ್ವೀಪಗಳ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ಹಡ್ಸನ್ ಜಲಸಂಧಿ. ಹಡ್ಸನ್ ಜಲಸಂಧಿಯು ಹಡ್ಸನ್ ಕೊಲ್ಲಿ ಮತ್ತು ಅಟ್ಲಾಂಟಿಕ್ ಸಾಗರಗಳ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ಬಾಲಿ ಜಲಸಂಧಿ. ಬಾಲಿ ಬಾಲಿ ಜಲಸಂಧಿಯು ಜಾವಾ ಮತ್ತು ಬಾಲಿಗಳ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ತೈವಾನ್ ಜಲಸಂಧಿ. ತೈವಾನ್ ಜಲಸಂಧಿಯು ಚೈನಾ ಮತ್ತು ತೈವಾನ್ ದೇಶಗಳ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ಸೂಂಡಾ ಜಲಸಂಧಿ. ಸೂಂಡಾ ಜಲಸಂಧಿಯು ಸುಮಾತ್ರಾ ಮತ್ತು ಜಾವಾ ದ್ವೀಪಗಳ ನಡುವೆ ಕಂಡುಬರುವಂತಹ ಜಲಸಂಧಿಯಾಗಿದೆ. ಇದಿಷ್ಟು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇದೇ ರೀತಿಯ ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ. ಅಲ್ಲಿವರೆಗೆ ಧನ್ಯವಾದಗಳು.